Sanjevani.
ನೋಡಿ, mysore ನಲ್ಲಿ udayagiri ಆ ಏರಿಯಾದಲ್ಲಿ ಆದಂಥ ಘಟನೆ, ಆ ಆ ಭಾಗದಲ್ಲಿ ಮುಸ್ಲಿಮರೇ ಜಾಸ್ತಿ ಇರುವಂಥ ಭಾಗ ಅದು. ಸೊ ಅಲ್ಲಿ ಯಾರೋ ಒಬ್ಬ ಸ್ಟೇಟಸ್ನಲ್ಲಿ ಹಾಕಿದರು, ವಾಟ್ಸಪ್ನಲ್ಲಿ ಯಾವುದೋ ಒಂದು ವಿಷಯ ಬಿಟ್ಟರು ಅಂತ ಅನ್ನುವಂಥ ಹಿನ್ನೆಲೆಯಲ್ಲಿ ನಡೆದಂಥ ಘಟನೆ ಅದು. ನಾನು ಮುಸ್ಲಿಂ ಸಮಾಜಕ್ಕೆ ಹೇಳೋದು, ಗೂಂಡಾಗಿರಿ ಮಾಡುವಂಥದ್ದನ್ನು ನಿಲ್ಲಿಸಬೇಕು. ಇವತ್ತು ಕೋರ್ಟ್ ಇದೆ, ಕಂಪ್ಲೇಂಟ್ ಕೊಡೋಕೆ ಪೊಲೀಸ್ ಸ್ಟೇಷನ್ ಇದೆ. ಒಮ್ಮೆಲೆ ಬಂದು ಈ ರೀತಿ ದಾಂಧಲೆ ಮಾಡುವಂಥ, ಇದೇನು ಪಾಕಿಸ್ತಾನ ಅಲ್ಲ ಇದು, ಇದೇನು ಅಫ್ಘಾನಿಸ್ತಾನ ಅಲ್ಲ ಇದು, ಇದೇನು ಬಾಂಗ್ಲಾದೇಶ ಅಲ್ಲ ಇದು. ಹೇಗೆ ಬೇಕಾದಾಗ ಏನು ಬೇಕಾದ ಮಾಡೋದು. ಸಂವಿಧಾನ ಇದೆ, ಪೊಲೀಸ್ ಸ್ಟೇಷನ್ ಇದೆ, ಕಂಪ್ಲೇಂಟ್ ಕೊಡಿ. ಸೊ ಏನು ನಿಮಗೇನಾಗಿದೆ, ತೊಂದರೆ ಆಗಿದೆ ಅಲ್ಲಿ ಹೇಳಿ, ಹೇಳ್ಕೊಳ್ಳೋಕೆ ಅವಕಾಶಗಳಿದ್ದಾವೆ. ಧರಣಿ ಮಾಡಿ, ಬಂಧನ ಆಗೋ ತನಕ. ಬಂಧನ ಮಾಡಿದ್ದಾರೆ ಈಗಾಗಲೇ, ಸುರೇಶ್ ಅನ್ನುವಂಥ ಒಬ್ಬ ವ್ಯಕ್ತಿನ ಬಂಧನ ಮಾಡಿದ್ದಾರೆ. ನಾನು ಹೇಳೋದು, ಮುಸ್ಲಿಂ ಸಮಾಜ, ನೀವು ಹಿಂದೂ ಧರ್ಮದ ಬಗ್ಗೆ ಎಷ್ಟು ರೀತಿಯ ಅವಹೇಳನ ಮಾಡ್ತಾ ಇದ್ದೀರಿ, ನಮ್ಮ ದೇವರುಗಳ ಬಗ್ಗೆ ಎಷ್ಟು ಅವಹೇಳನ ಮಾಡ್ತಾ ಇದ್ದೀರಿ. ನಾವು ನಾವೇನಾದರೂ ಹಾಗಾದ್ರೆ ಈ ರೀತಿ ಎದ್ದರೆ ಏನಾಗ್ಬೋದು? ಸೊ ಇದು ನಾವು ಸಂವಿಧಾನ ಇದೆ, ಕಾನೂನಿದೆ, ಕೋರ್ಟ್ ಇದೆ, ಪೊಲೀಸ್ ಸ್ಟೇಷನ್ ಇದೆ. ಸೊ ಅದರ ಪ್ರಕಾರ ನಡಿಬೇಕು ಅಂತನ್ನುವಂಥದ್ದು ಗೊತ್ತಾಗದೆ ನೀವು ಏನು ಬೇಕಾದ ಮಾಡ್ಬೋದು, ಗುಂಡಾಗಿರಿ ಮಾಡ್ಬೋದು. ಈ ಈ ರೀತಿ ಇನ್ನು ಮೇಲೆ ನಡೆಯೋದಲ್ಲ, ಹಿಂದೂ ಸಮಾಜ ಉತ್ತರ ಕೊಡಬೇಕಾಗತ್ತೆ ಅಂತ ಅಂತ ಹೇಳ್ತೀನಿ. ಯಾರು ರಕ್ಷಕರಿದ್ದಾರೆ ಪೊಲೀಸ್ ಇಲಾಖೆಗೆ, ಪೊಲೀಸ್ ಜೀಪಿನ ಮೇಲೆ ಅವ್ರ ವಾಹನ ಮೇಲೆ ಕಲ್ಲೆಸಿತೀರಿ. ಸುಮಾರು ಹದಿನಾಲ್ಕು ಜನರಿಗೆ ಗಾಯ ಗಾಯ ಆಗಿದೆ. ಸೊ ಹಾಗಾದರೆ ಎಲ್ಲಿ ಎಲ್ಲಿ ಹೋಗ್ತಾ ಇದ್ರಿ ನೀವು? ಈ ರೀತಿಯ ಪ್ರವೃತ್ತಿ mysore ನಲ್ಲಿ ಇದು ಮೊದಲೇ ಬಾರಿ ಅಲ್ಲ, ಬಹಳಷ್ಟು ಸಲ ನಡೀತಾ ಇದೆ, ಮುಂದೆನೂ ನಡೀಬೋದು. ಇದಕ್ಕೆ ಇವರನ್ನು ಹದ್ದು ಬಸ್ನಲ್ಲಿಡಬೇಕು ಅಂತನ್ನುವಂಥದ್ದು ನಾನು ಗಂಭೀರವಾಗಿ ಹೇಳ್ತಾ ಇದ್ದೀನಿ. ಸಣ್ಣ ಪುಟ್ಟ ಕೇಸ್ ಹಾಕಿದ್ರೆ ನಾಳೆ ಮತ್ತೆ ಬೇಲ್ ತೊಗೊಂಡು ಹೊರಗೆ ಬರ್ತಾರೆ ಇವರೆಲ್ಲ. ಸೊ ಇವರು ಸರಿಯಾಗಿ ಕೇಸ್ ಹಾಕಿ ವರ್ಷಗಟ್ಟಲೆ ಜೈಲಿನಲ್ಲಿ ಕೊಳಿಬೇಕು, ಅವಾಗ ಬುದ್ಧಿ ಬರುತ್ತೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಸರ್, ಟಾರ್ಗೆಟ್ ಮಾಡಿದ್ದಾರೆ ಸರ್, ಯಾಕಂದ್ರೆ ಪೊಲೀಸ್ ಆತ್ಮಸ್ಥೈರ್ಯ ಕುಗ್ಸೋದಕ್ಕೆ ಈ ರೀತಿ ಮಾಡ್ತಾ ಇದಾರಾ? ಟಾರ್ಗೆಟ್ ಮಾಡಿ ಪೊಲೀಸರು ಹೊಡಿತಾ ಇದಾರಾ ಸರ್ ಅಂತ.
ನೋಡಿ, ಅವರು ಎರಡು ಸಾವಿರದ ನಲವತ್ತೇಳು ಈ ದೇಶವನ್ನು ಇಸ್ಲಾಂ ದೇಶ, ಎರಡನೆಯ ಪಾಕಿಸ್ತಾನ ಅಂತನ್ನುವಂಥದ್ದು ಈಗಾಗಲೇ ಘೋಷಣೆ ಮಾಡಿದ್ದಾರೆ ಅವರು. ಸೊ ಆ ಘೋಷಣೆಯ ಹಿನ್ನೆಲೆಯಲ್ಲಿ ಮುನ್ನುಗ್ತಾ ಇದ್ದಾರೆ. ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ಕಡೆಗೂ ಒಂದೇ ರೀತಿ ಅವ್ರು ಮಾಡಲ್ಲ. ಆದರೆ ಈಗಂತೂ ಪೊಲೀಸ್ ಇಲಾಖೆಯ ನೈತಿಕತೆಯನ್ನು, ಧೈರ್ಯವನ್ನು ಕುಗ್ಗಿಸ್ಬೇಕು, ಕಾನೂನು ಮುರಿದು ನಾವೇನು ಬೇಕಾದ ಮಾಡ್ತೀವಿ ಅನ್ನುವಂಥದ್ದು ಸೊಕ್ಕಿನ ನಡೀತಾ ಇದೆ. ಅದು ಡಿ ಜೆ ಹಳ್ಳಿ, ಕೆ ಜಿ ಹಳ್ಳಿ ಇರ್ಬೋದು, ಹುಬ್ಬಳ್ಳಿ ಗಲಭೆ ಇರ್ಬೋದು, ಹೀಗೆ ಅನೇಕ ಈಗ ಶಿವಮೊಗ್ಗದ ರಾಗಿಗುಡ್ಡದ ಇದರಲ್ಲಿ ಎಸ್ ಪಿ ಓಡಿ ಹೋಗ್ಬೇಕಾಯ್ತು. ಅಂಥ ಭಯಾನಕವಾದಂಥ ಸ್ಥಿತಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಸರ್ಕಾರ ಕುಮ್ಮಕ್ಕು ಕೊಡ್ತಾ ಇದೆ, ಕಾಂಗ್ರೆಸ್ ಸರ್ಕಾರ ಕುಮ್ಮಕ್ಕು ಕೊಡ್ತಾ ಇದೆ. ಯಾಕೆ? Vote bank, Muslim vote bank ಹಿನ್ನೆಲೆಯಲ್ಲಿ ಸರ್ಕಾರ ಇವರನ್ನು ಪೋಷಿಸ್ತಾ ಇರೋದ್ರಿಂದ ಈ ಮೈಸೂರಿನಲ್ಲಿ ನಡೆದಂಥ ಘಟನೆ ಇದಕ್ಕೆ ಹೊಣೆ ಮುಸ್ಲಿಮರಿಗಿಂತ ಜಾಸ್ತಿ ಕಾಂಗ್ರೆಸ್ನವ್ರು ಹೊಣೆ ಆಗ್ತಾರೆ. ಸೊ ಯಾಕೆ ಅಂತಂದರೆ ಅವರನ್ನು, ಈ ಕಿಡಿಗೇಡಿಗಳನ್ನು, ಈ ರೀತಿಯ ಗೂಂಡಾವಾದಿಗಳನ್ನು ಹದ್ದು ಬಸ್ ನಿಲ್ಲುವಂಥದ್ದು ವಿಫಲ ಆಗಿದ್ರು ನೀವು. ಸೊ ಹಾಗಾಗಿ ಮೇಲಿಂದ ಮೇಲೆ ರಕ್ಷಕರು ಪೊಲೀಸ್ ಇಲಾಖೆಯ ಪೊಲೀಸ್ ಸ್ಟೇಷನ್ ಸುಡ್ತಾರೆ, ಪೊಲೀಸರನ್ನು ಓಡಿಸ್ತಾರೆ, ಪೊಲೀಸ್ ಜೀಪ್ ಮೇಲೆ ಕುಣಿತಾರೆ, ಕಲ್ಲೆಸಿತಾರೆ, ಬೆಂಕಿ ಹಚ್ತಾರೆ. ಇದಕ್ಕೂ ನೀವು ಮಾಡ್ತಾ ಇದ್ರಿ ಇನ್ನು ಇನ್ನು ಹಾಗಾದ್ರೆ ಇನ್ನು ಯಾರು ಮಿಲ್ಟ್ರಿ ತರಬೇಕಾ? ಸೊ ಪೊಲೀಸ್ ಇಲಾಖೆಯನ್ನು ಧೈರ್ಯ ತುಂಬಿ ಅವರಿಗೆ ಪೂರ್ಣ ಪ್ರಮಾಣದಲ್ಲಿ ಅಧಿಕಾರ ಕೊಟ್ಟರೆ ನಿಶ್ಚಿತವಾಗಿ ನಾನು ಹೇಳ್ತೀನಿ, ಈ ಗೂಂಡಾಗಿರಿ ನಿಲ್ಲಿಸ್ತಾ ನಿಲ್ಲಿಸುವಂಥ ತಾಕತ್ ಕರ್ನಾಟಕದ ಪೊಲೀಸ್ ಇಲಾಖೆಯಲ್ಲಿ ಇದೆ ಅಂತನ್ನುವಂಥದ್ದು ಹೇಳ್ತೀನಿ.